ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಬೆಳಗಿನ ಶುಭೋದಯ. ಇವತ್ತು ಬೆಳಗ್ಗೆನೇ ಎದ್ದು ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ. ಇವು ಒಳಗಡೆ ಹಾಕೊಂಡಿರುವಂಥ ಗಿಡ. ಈ ಡಬ್ಬಗಳು ಯಾವುದು ಅಂದರೆ ಐಸ್ ಕ್ರೀಮ್ ಡಬ್ಬಗಳು, ಸಣ್ಣ ಸಣ್ಣ ಡಬ್ಬಗಳು ಯಾವ ಚೆನ್ನಾಗಿರ್ತವೆ ಆ ಡಬ್ಬಗಳಿಗೆಲ್ಲ ಮನಿ ಪ್ಲ್ಯಾಂಟ್ ಹಾಕೋದು, ಇಲ್ಲ ಯಾವುದಾದ್ರೂ ಒಂದು ಗಿಡಗಳು ಹಾಕೋದು. ಇದನ್ನು ಒಳಗಡೆ ಹಾಕೊಂಡಿರುವಂಥ ಗಿಡ, ಅವಕ್ಕೆ ನೀರು ಹಾಕ್ತಾಯಿದ್ದೀನಿ. ಶೀಶೆಗಳು ಕಂಡ್ರೆ ಅದಕ್ಕೆ ಮನಿ ಪ್ಲ್ಯಾಂಟ್ಗಳು ಹಾಕೋದು. ನೋಡಿ, ಎಲ್ಲಿ ನೋಡಿದ್ರು ಬರೀ money plant, money plant, money plant ಹಾಕೊಂಡಿದ್ದೀನಿ. ಮನೆ ತುಂಬ ಎಲ್ಲ ಅದೇ ಇದ್ದಾವೆ. ಅದೆಲ್ಲ ಆದಮೇಲೆ ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಅಂಗಡಿಗೆ ತೊಗೊಂಡೋಗ್ಬೇಕು ನಮ್ಮ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ನಾಷ್ಟಕ್ಕೆ. ನೆನ್ನೆನೂ ದೋಸೆ ಹಾಕಿದೆ, ಇವತ್ತು ದೋಸೆ ಹಾಕ್ತಾಯಿದ್ದೀನಿ. ನೆನ್ನೆ ಸಂಪಣ ಇತ್ತು, ಅದನ್ನೇನು ಮಾಡಿಟ್ಟಿದ್ದೀನಿ ಅಂತಂದರೆ ನಿನ್ನೆ ದಿನ ಸಂಪಣನ ದೋಸೆ ಹಾಕ್ಬಿಟ್ಟು ಸಂಪಣನ ಫ್ರಿಜ್ಗೆ ಇಡಬೇಕಾಗಿತ್ತು. ಹಂಗೆ ಹೊರಗಡೆ ಇಟ್ಬಿಟ್ಟು ಹೊಂಟೋಗಿದ್ನ. ಅದು ಸ್ವಲ್ಪ ಹುಳಿ ಬಂದುಬಿಟ್ಟಿತ್ತು. ಆಮೇಲೆ ಫ್ರಿಜ್ಗೆ ಇಟ್ಟೆ, ಚೆನ್ನಾಗಲ್ಲ ಇನ್ನಿಟ್ಟರೆ ಅಂತ ಅಂದ್ಬಿಟ್ಟು ಇವತ್ತು ಅದನ್ನೇ ದೋಸೆನೇ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇದು ರಾತ್ರಿ ಪಾಯಸ ಮಾಡಿದ್ನಲ್ಲ, ಆ ಪಾಯಸನ ಆ ಬಾಕ್ಸ್ಗೆ ಹಾಕತ್ತಾ ಇದ್ದೀನಿ. ಇದು ಸಂಜೆ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು. ಈ ಪಾಯಸನ ತಂಗ್ಳು ಪಾಯಸ ಕುಡಿದ್ರೇ ಚೆನ್ನಾಗಿರುತ್ತೆ, ಬಿಸಿ ಮಾಡಿ ಪುನಃ ಕುಡಿದ್ರೆ ಚೆನ್ನಾಗಿರಲ್ಲ. ಅಂದರೆ ಒಬ್ಬೊಬ್ರು ಒಂದೊಂದು ಥರ ಕುಡಿತಾರೆ. ನನಗೆ ತಂಗ್ಳು ಪಾಯಸ ಕುಡಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಅಂಗಡಿಗೆ ತೊಗೊಂಡೋಗ್ತಾ ಇದ್ದೀನಿ, ಅಲ್ಲೇ ಕುಡಿಯೋಣ ನಮ್ಮ ಮನೆಯವ್ರಿಗೂ ಕೊಟ್ಬಿಟ್ಟು ಸ್ವಲ್ಪ ಅಂತ ಅಂದ್ಬಿಟ್ಟು. ಇನ್ನು ಸ್ವಲ್ಪ ಮಿಕ್ತು ನನ್ನ ಮಗ ಬಂದರೆ ಕುಡೀಲಿ ಅಂತ ಇಟ್ಬಿಟ್ಟು ಹೋಗ್ತಾಯಿದ್ದೀನಿ. ಅವ್ನು ಕುಡಿದ್ರೆ ಕುಡಿಲಿಲ್ಲ ಅಂತಂದರೆ ಸಾಯಂಕಾಲ ಬಂದು ನಾನೇ ಕುಡಿಯೋಣ ಅಂತ ಅಂತ ಅಂದ್ಬಿಟ್ಟು. ಇವಾಗ ಅದೆಲ್ಲ ಆದಮೇಲೆ ಸ್ವಲ್ಪ ಇದು ರಾತ್ರಿ ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿದ್ದೆ, ಅದನ್ನು ಕೂಡ ಬಾಕ್ಸ್ಗೆ ಹಾಕೊಳ್ಳೋಣ ಅಂತ ಅಂತ ಅಂದ್ಬಿಟ್ಟು ಎಲ್ಲನೂ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ತೊಗೊಂಡೋಗ್ಬೇಕು, ದೀಪ ಹಚ್ಚಿಲ್ಲ, ಇನ್ನು ದೀಪ ಹಚ್ಚಬೇಕು. ನೋಡಿ, ಇಷ್ಟು ಮಾಡಿಟ್ಟಿದ್ದೀನಿ. ಇದನ್ನು ಫ್ರಿಜ್ಗೆ ಇಡಬೇಕು. ತುಂಬ ಜಾಸ್ತಿ ಇತ್ತು, ಫ್ರಿಜ್ ಇಡೋಕ್ಕಾಗಲ್ಲ ಅಂತಂದು ಇವಾಗ ಸಣ್ಣ ಸಣ್ಣ ಡಬ್ಬಿ ಇತ್ತು, ಆ ಸಣ್ಣ ಡಬ್ಬಿಗೆ ಇದನ್ನು ಹಾಕ್ಕೊಂಡು ಫ್ರಿಜ್ಗೆ, ಮಿಕ್ಕಿದ್ದು ಫ್ರಿಜ್ಗೆ ಇಡೋಣ ಅಂತ ಅಂದ್ಬಿಟ್ಟು ಇದನ್ನು ಅಂಗಡಿಗೆ ತೊಗೊಂಡೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮಗೆ ಎಗ್ ಪಫ್ಸ್ಗೆ ಇದು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತೀವಿ, ಚೆನ್ನಾಗಿರುತ್ತೆ. ಇನ್ಯಾವುದಕ್ಕೂ ಹಾಕಲ್ಲ, ಬರೀ ಎಗ್ ಪಫ್ ಮಾತ್ರ ಹಾಕೋದು. ಇದು ಎಷ್ಟು ಒಂದು ತಿಂಗಳು 1.5 ತಿಂಗಳು ಬರುತ್ತೆ ಅಷ್ಟೇ. ಹೊರಗಡೆಯಿಂದ ತಂದರೆ ಹೊರಗಡೆ ಇಟ್ರೂ ಹಾಳಾಗಲ್ಲ, ಚೆನ್ನಾಗೇ ಇರುತ್ತೆ, ಫ್ರಿಜ್ಗೇನು ಇಡೋದು ಬೇಡ. ಆದರೆ ನಾವು ಮನೇಲಿ ಮಾಡಿದ್ರೆ ಕೆಟ್ಟೋಗ್ಬಿಡುತ್ತೆ, ಅದು ಯಾಕೆ ಅಂತ ಏನು ಅಂತ ಗೊತ್ತಿಲ್ಲ. ಇದಕ್ಕೆ ಒಂದು 4-5 ನಿಂಬೆಹಣ್ಣು ರಸ ತಂದು ಹಿಂಡಬೇಕು, ಚೆನ್ನಾಗಿರುತ್ತೆ ಇನ್ನೂ. ನೋಡಿ ಎಷ್ಟು ಹಾಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಒಂದು ಬಾಕ್ಸ್ ಹಾಕ್ಬಿಟ್ಟು ಇಲ್ಲೇ ಮನೇಲೆ ಫ್ರಿಜ್ಗೆ ಇಡ್ತೀನಿ, ಬೇಕಾದಾಗ ತೊಗೊಂಡೋಗೋದು ಅಂತ ಅಂದ್ಬಿಟ್ಟು. ಎಲ್ಲ ಆದಮೇಲೆ ಅಂಗಡಿಗೆ ಹೊರಟಿದ್ದೀನಿ. ಅಂಗಡಿಗೆ ಹೊರಟಾಗ ಮುಂಚೆ ನಾನು ಮನೇಲಿ ದೀಪ ಹಚ್ಬಿಟ್ಟು ಹೋಗ್ತಾಯಿದ್ದೀನಿ. ನಂದು ಏನೇ ಕೆಲಸ ಇದ್ರೂ ಈ ದೀಪ ಹಚ್ಚೋದು ಮಾತ್ರ ಬಿಡಲ್ಲ. ಇನ್ನೊಂದು ಮನೆ ವರ್ಷದ್ದು ಬಾಕಿ ಇದ್ರೂ ಅದನ್ನು ಬಿಟ್ಬಿಟ್ಟು ಸ್ನಾನ ಮಾಡಿ ದೀಪ ಹಚ್ಬಿಟ್ಟಾದರೂ ಹೋಗಲೇಬೇಕು. ಎಲ್ಲ ಆದಮೇಲೆ ನನ್ನ ಲಗೇಜ್ ಕೂಡ ತಗೊಂಡಿದ್ದೀನಿ, ಬ್ಯಾಗ್ಗಳು, ಒಂದು ಊಟ ತಿಂಡಿದ್ದು, ಇನ್ನೊಂದು ನಂದು ಪರ್ಸು. ಅದಾದಮೇಲೆ ಅಂಗಡಿಗೆ ಬಂದೆ. ಅಂಗಡಿಗೆ ಬಂದಾದಮೇಲೆ ದೋಸೆಗೆ ಗೊಜ್ಜು ಮಾಡಬೇಕಿತ್ತಲ್ಲ, ಗೊಜ್ಜಿಗೆ ಅಂತ ಅಂದ್ಬಿಟ್ಟು ತರಕಾರಿ, ಟೊಮೆಟೊ, ಈರುಳ್ಳಿ ಇಷ್ಟನ್ನು ಹಚ್ಕೊಂಡಿದ್ದೀನಿ. ಏನೇನು ತರಕಾರಿ ಅಂತ ಅಂದರೆ ಹೇಳ್ತೀನಿ ರೀ, ಮರ್ತೋಗ್ಬಿಟ್ಟಿದ್ದೀನಿ. ಒಂದು ಕ್ಯಾರೆಟು, ಒಂದು ಆಲೂಗೆಡ್ಡೆ, ಒಂದು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಒಟ್ಟಿಗೆ ಹಚ್ಕೊಂಡು ಒಂದು ಟೊಮೆಟೊ ಹಚ್ಕೊಂಡಿದ್ದೀನಿ. ಅದಕ್ಕೆ ಬಾಣಲೆ ಇಟ್ಟು ಒಂದು ಸ್ಪೂನ್ ಆಯಿಲು, ಒಂದು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು ಸಹ ಎಲ್ಲ ಹಾಕಿ, ಅದಾದಮೇಲೆ ತರಕಾರಿ ಮತ್ತು ಈರುಳ್ಳಿ ಎರಡನ್ನೂ ಒಟ್ಟಿಗೆ ಹಾಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಬಿಟ್ಟು ಅದಾದಮೇಲೆ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕಿ ಉಪ್ಪು ಹಾಕಿ, ನೀರೇನು ಹಾಕಲಿಲ್ಲ, ನೀರು ಹಾಕ್ತೇನೆ ಇದನ್ನು ಬೇಯಿಸ್ತಾ ಇದ್ದೀನಿ. ಹಂಗೇನೆ ಚೆನ್ನಾಗಿ.
ಹಾಯ್ ಫ್ರೆಂಡ್ಸ್, ನೋಡಿ ಮನೆಯಿಂದ ದೋಸೆ ಹಾಕ ಬಂದಿದ್ನ. ಬಂದ ತಕ್ಷಣ ಟಕ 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 ಅಂತ ತರಕಾರಿ ಹೆಚ್ಕೊಬಿಟ್ಟು ಟೊಮೆಟೊ ಗೊಜ್ಜು ಅಲ್ಲ, ಟೊಮೆಟೊ ಗೊಜ್ಜಲ್ಲ, ತರಕಾರಿ ಗೊಜ್ಜು ಮಾಡಿ ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ.
ಏನು ತಿಂಡಿ ಇವತ್ತು? ದೋಸೆ.
ದೋಸೆ ಟೊಮೆಟೊ ಗೊಜ್ಜು, ಟೊಮೆಟೊ ಗೊಜ್ಜಲ್ಲ, ತರಕಾರಿ ಗೊಜ್ಜು.
ದೋಸೆಗಿಂತ ಗೊಜ್ಜು ಜಾಸ್ತಿ ಆಯ್ತಲ್ಲ.
ಅದಕ್ಕೆ ನಿನಗೆ ಪ್ರೋಟೀನು ವಿಟಮಿನು ಎಲ್ಲ ಸಿಗಲಿ ಅಂತ ಡಯಟ್ ಫುಡ್ ಮಾಡ್ತಾ ಇರೋದು.
ಇದು ತಿನ್ಬೋದು, ಪಲ್ಯ ತಿನ್ಕೋಬೋದಮ್ಮ.
ಪಲ್ಯನೇ ತಿನ್ನು ಜಾಸ್ತಿ ಪಲ್ಯ.
ನೋಡಿ, ಪಲ್ಯ ನೋಡಿ ಫ್ರೆಂಡ್, ದೋಸೆ 2, ಪಲ್ಯ ಅರ್ಧ ಕೆಜಿ.
ಇವರು ಡಯಟ್ ಮಾಡಿ ಹೊಟ್ಟೆ ಕರಕ್ಷಣ ಅಂತ ಅಂದ್ಬಿಟ್ಟು ತರಕಾರಿ ಸ್ವಲ್ಪ ಜಾಸ್ತಿ.
ಹೊಟ್ಟೆ ಕರಗ್ತಾ ಇಲ್ಲ, ಸಣ್ಣ ಆಗಿದ್ದೀನಿ ಬಟ್ ಹೊಟ್ಟೆ ಕರಗ್ತಲ್ಲ. ಹೊಟ್ಟೆಗೆ ಏನಾರು ಮಾಡಬೇಕು.
ಹೊಟ್ಟೆಗೆ ಏನು ಮಾಡಬೇಕು? ಸ್ಟವ್ ಮೇಲೆ ಹೋಗಿ ಕುತ್ಕೋಬೇಕು.
ಏನು ಕಂಡು ಬೇರೆ
ಸ್ಟವ್ ಮೇಲೆ ಹೋಗಿ ಕುತ್ಕೋ.
ಸ್ಟವ್ ಮೇಲೆ ಕೂತು ಹೊಟ್ಟೆ ಕರಗುತ್ತಾ, ತಿರ್ಗಾ ಸುಡುತ್ತೆ.
ನೋಡು, ನಾನು ಎಷ್ಟು ಕೇರ್ ತಗೊಂಡು ನನ್ನ ಗಂಡನಿಗೆ, ನನ್ನ ಗಂಡ ಸಣ್ಣ ಆಗಬೇಕು,
ಆಯ್ತು, ಒಂದು ವಾರ ಮಾಡ್ತಾ ಒಂದು ವಾರ ಬಿಡ್ತಾರೆ, ಹೋದ ವಾರ ಮಾಡೇ ಇಲ್ಲ ಫ್ರೆಂಡ್ಸು, ಇವಾಗ ಶುರು ಮಾಡೆ.
ಕೆಲಸ ಜಾಸ್ತಿ ಇದ್ದಾಗ ಅಂತಲ್ಲ, ಮನ್ಸಿಗೆ ತುಂಬ ನೋವು ಭಾರ ಆದಾಗ ಬಿಟ್ಬಿಡ್ತೀನಿ.
ಅವೆಲ್ಲ ಮಾಡಬೇಡ, ಒಂದೇ ಥರ ಇರಬೇಕು.
ನೀನು ಒಂದೇ ಥರ ಇದ್ರೆ ನಾನು ಒಂದೇ ಥರ.
ನಾವು ಒಂದೇ ಥರ ಇರ್ತೀವಿ.
ನೀವು ಒಂದೇ ಥರ ಇರೋಕ್ಕೆ ಚಾನ್ಸೇ ಇಲ್ಲ ಬಿಡು. ನೀನು ಒಂದೇ ಥರ ಇರೋಕ್ಕೆ ಚಾನ್ಸೇ ಇಲ್ಲ ಬಿಡು. ಇನ್ನು ನಾನಾರು ಒಂದೇ ಥರ ಇರ್ತೀನಿ, ಒಂದೇ ಥರ ಇರ್ತೀನಿ, ಒಂದೇ ಲೆವೆಲ್ಗೆ ಹೋಗ್ತೀನಿ.
ಹ್ಞೂ,
ನೀನು ಒಂದೇ ಥರ ಇರಲ್ಲ.
ನೀನು ನೀರೇ ಬೆಂಡು ತರ್ಕೋಬೇಕು, ಯಾಕಂದ್ರೆ ನೀರೇ ಬೆಂಡು ತರ್ಕೋಬೇಕು. ಹ್ಞೂ,
ಇನ್ನೇನೋ ನಮಗೆ ನಾವೇ ಬೆಂಕಿ ಇಟ್ಕೋಬೇಕು. ಇವಾಗ ಹೆಣ್ಮಕ್ಳುಗಳು ಎಷ್ಟೇ, ಒಂದು ನಿಮಿಷ,
ಅದು ನಮಗೆ ನಾವು ಬೆಂಡು ತರ್ಕೊಂಡ್ರೆ ಲೆಕ್ಕ ಬರಲ್ಲ,
ಹೆಂಗಸರು ಅದೆಷ್ಟೇ ಮಾಡಿದ್ರು ಮನೆಗೆ ಆಗಲಿ ಗಂಡಂದ್ರಿಗೆ ಆಗಲಿ ಏನಾದರೂ ಮಾಡಿದ್ರೆ ಮಾಡಿದೀಯ ಅಂತ ಅಂತ ಅಂದ್ಬಿಟ್ಟು
ಬೇರೆ ತಡ್ಕೋಬೇಕು. ಟೇಸ್ಟ್ ನೋಡಿ, ನೀನು ತಿಂದು ಮಾಡಿದ್ರೆ ನೀನು
ಏನಾದರೂ ಅವರು ಪ್ರಶಸ್ತಿ ಕೊಟ್ಬಿಟ್ರೆ ಕರೆದ್ಬಿಟ್ಟು ಅವ್ರಿಗೆ ಅವಮಾನ ಆಗತ್ತಲ್ಲ.
ಬಾ, ಟೇಸ್ಟ್ ನೋಡಿ, ನೀನು ಮಾಡಿದ್ರೆ ನೀನು
ನಾನು ಮಾಡಿ ಸಖತ್ತಾಗಿರುತ್ತೆ.
ಒಂದೊಂದಿನ ತಿನ್ನಂಗಿಲ್ಲ.
ನನ್ನ ಮದುವೆ ಆಗಿರೋದಕ್ಕೆ ಪುಣ್ಯ ಮಾಡಿರ್ಬೇಕು ನೀನು.
ನಾನು ನೀನು ನೀನು ಕರೆಕ್ಟು ಒಪ್ಕೊಂಡಲ್ಲ.
ನಾನಲ್ಲ, ನೀನು ನೀನು ಪುಣ್ಯ ಮಾಡಿರ್ಬೇಕು. 20 ವರ್ಷದಿಂದ ನಾನೇನಾರು ಹ್ಞೂ ಅಂದಿಲ್ಲ ಅಂದಿದ್ರೆ ನಿನ್ನ ಕತೆ ಅದಷ್ಟೇ. ಯಾರ್ಯಾರು ಸಿಗ್ತಿದ್ರು.
ಯಾರು ಸಿಕ್ಕ ಸಿಕ್ಕಲ್ಲ ತಿನ್ನ.
ಅದ್ಯಾರೋ ಬೇಕ್ರಿ ಕೊಡ್ತೀನಿ ಮದುವೆ ಆಗು ಅಂತ ಅದ್ಯಾರೋ ಕರ್ದಿದ್ರಂತಲ್ಲ, ಬೇಕ್ರಿ ಕೊಡ್ತೀನಿ ಮದುವೆ ಆಗು ಅಂತ ಅಂದ್ಬಿಟ್ಟು.
ಜಮಾನದಲ್ಲೇ ರಾಮನಗರ ಬೇಕರಿ ಕೊಡ್ತೀವಿ ಮದುವೆ ಮಾಡ್ಕೊಂತಿದ್ರು. ನಾವು ಗೊತ್ತು ವಿಷಯ.
ಅವಳನ್ನ ಆಗಿದ್ದಿದ್ರೆ ಹಿಂಗೆಲ್ಲ ಮಾಡ್ತಿದ್ದಾ?
ಋಣಾನ ಬಂದ
ನಾನು ಆಗಿರೋದಕ್ಕೆ ಇವೆಲ್ಲ ಮಾಡ್ಕೊಡ್ತೀನಿ.
ಒಳ್ಳೆ ಸೂಪರು.
ಒಂದಿನ ಹೇಳಿಲ್ಲ
ಎಂತ?
ನನಗೆ ನಿನ್ನಂಥ ಒಳ್ಳೆ ಹೆಂಡತಿ ಸಿಕ್ಕಿರೋದು ನನ್ನ ಪುಣ್ಯ ಅಂತ. ಹೇಳು, ನನಗೆ ನಿನ್ನಂಥ ಹೆಂಡತಿ ಸಿಕ್ಕಿರೋದು
ಹ್ಞೂ, ಪುಣ್ಯ ಅಂತ.
ಪುಣ್ಯ ಅಂತ ಹೇಳಿಲ್ಲ.
ಅಂತ.
ನಿನ್ನಂಥ ಹೆಂಡತಿ ಪಡೆಯೋಕ್ಕೆ ಪುಣ್ಯ ಮಾಡಿದೆ ಅಂತ ಹೇಳಿಲ್ಲ.
ಹೌದು, ಬ್ಯಾಂಕ್ ಅಂದ್ರೆ ಇವಾಗ
ಬಾ, ಸಿಡಿ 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 ಸಿಡಿ.
ಹೋಗ್ಬಿಟ್ಟು ಬ್ಯಾಂಕ್ ಅಂದ್ರೆ
ಯಪ್ಪ, ಎಣ್ಣೆ.
ಎಣ್ಣೆನೇ ಹಾಕಿ ಒಂಚೂರು ಹಾಕಿ, ಅಷ್ಟು ಹಾಕ್ತೇನೆ ಒಗ್ಗರಣೆ ಮಾಡೋದು ಹೆಂಗೆ?
ಅದೇ ಹಂಗೆ.
ಓ, ಎಣ್ಣೆ ಕಾಣಿಸ್ತಿಲ್ಲಪ್ಪ ಅಲ್ಲಿ.
ಹಾಂ, ಅಷ್ಟು ಹಾಕ್ತೇನೆ ನಾನು.
ಟೊಮೊಟೊ.
ಒಂಚೂರು ನೀರು ಹಾಕ್ತೇನೆ ಬೇಯಿಸಿರೋದು, ಅದಕ್ಕೆ ಎಣ್ಣೆ ಬಿಟ್ಕೊಂಡಿರೋದು ಅದು.
ಹ್ಞೂ, ಬ್ಯಾಂಕ್ ಹೋಗ್ಬಿಟ್ಟು ಅವ್ರು ಒಳಗೆ ಬಂದ್ವಲ್ಲ, ಪಾಸ್ಬುಕ್ ತಗೊಂಡೋಗು ಸರ್.
ಹ್ಮ್.
ಇದು ತಾಲಿನೂ ಇಟ್ಬಿಟ್ಟವ್ರು ನಮ್ಮಮ್ಮ, ಬಿಡ್ಸ್ಕೋಬೇಕು. ಎಷ್ಟು ಗಂಟೆ ಬರೋ ಸರ್?
ನಾನು ಒಬ್ಬನೇ.
ಎಷ್ಟು ಗಂಟೆ ಬರಲಿ? ಆಚೆ ಎಷ್ಟು ಗಂಟೆ ಬರ್ತಾರೆ ಕೇಳ್ಕೊಂಬ ಹೋಗು.
ಆಚಾರಿನಾ?
ಹ್ಞೂ, ಅಲ್ಲಿ
ನಾನು ಒಬ್ಬನೇ ಹೋಗ್ಬೇಕಾ?
ನಮ್ಮ ಕೇಳ್ಕೊ ಫಸ್ಟು. ನಾವೇ ಹೋಗಿದ್ದೆ, ಪಾಸ್ಬುಕ್ ತಗೊಂಡು ಹೋಗಿಲ್ಲ, ಅಕೌಂಟ್ ನಂಬರ್ ಇಸ್ಕೊಂಡು ಅಮ್ಮಂದ. ಅವ್ರಿಗೆ ಹೇಳಿ ಹಿಂಗೆ ಯಾವತ್ತು ಇಟ್ಟು ಸರ್ ಇಲ್ಲಿ ಇಟ್ಟಿದ್ದೀವಿ ಅವತ್ತು ಚೈನು ಉಂಗುರ ಮತ್ತು ತಾಲಿ ಸರ, ತಾಲಿ ಜೊತೆನೇ ಸರ ಜೊತೆ ತಾಲಿ ಇಟ್ಬಿಟ್ಟವ್ರೆ. ತಾಲಿ ಮುಡ್ಸ್ಕೋಬೇಕು ಸರ್, ಎಷ್ಟು ಗಂಟೆ ಬರ್ತಾರೆ ಆಚಾರ?
ನಮ್ಮ ಜೊತೆ ಇವನು ಬೇರೆ ಸೇರ್ಕೊಂಡಲ್ಲಿ ತಂದಿರೋದು ಇಬ್ರಿಗೆ. ತಗೋ ತಿನ್ಕೋ. ನಾನು ಪಾಯಸ ಕುಡ್ಕೋತೀನಿ, ತಗೋ ತಿನ್ಕೋ.
ಹೋಗ್ಬೇಡ.
ಬರ್ತೀಯಮ್ಮ?
ಅಮ್ಮನ ತಗೊಂಡು ಹೋಯ್ತೀಯಾ?
ಅಲ್ವಾ, ಪಾಯಸ ಕುಡ್ಕೋತೀನಿ ತಗೋ.
ಹೋಗು, ಬಂದು ಕುಡಿದಿಂದ ಹೋಗು.
ತಂಗ್ಳು ಪಾಯಸ ಸಕ್ಕತ್ತಾಗೈತೆ. ಬಿಸಿ ಮಾಡ್ದೇನೆ ಕುಡಿಬೇಕು. ಬಿಸಿ ಮಾಡಿ ಕುಡಿದ್ರೆ ಚೆನ್ನಾಗಿರಲ್ಲ.
ಯಾಕೆ ಬಿಸಿ ಮಾಡಿದ್ದು? ಸ್ವಲ್ಪ ತಿನ್ಕೊಂಡು ಹೋಗು. ಏನು ಅರ್ಧ ಕೆಜಿ ಪಲ್ಯ ಖಾಲಿ ಮಾಡಕ್ಕೆ
ಇನ್ನೂ ಐತೆ ತಗೋ.
ಇನ್ನೊಂದು ಹಾಕೊಂಡೆ ದೋಸೆ.
ಎಂತ ಈ ದೋಸೆ
ಹೇಳ
ಒಟ್ನಲ್ಲಿ ಆಲಿಯ.
ಇನ್ನೊಂದು ಹಾಕೊಳ್ಳ ಅಂದ್ರೆ ಕೇಳ್ತ.
ಹಾಂ, ಕೊಡಪ್ಪ, ನಿಧಾನ ಕುಡಿ, ಮುಗಿಸಿಡು.
ಕೊಡು. ಇದಕ್ಕೆ ಗಟ್ಟಿ ಉಳ್ಕತ್ತು.
ಬೇಡ, ಅದಕ್ಕೆ ಸ್ಪೂನ್ ತಗೋ.
ಹ್ಞೂ
ಬಾ, ಒಂಚೂರು ತಿನ್ಗೋ.
ಸಾಕು. ಗೊಜ್ಜು ಉಳ್ಕತ್ತ ಇನ್ನೊಂದು ಸ್ವಲ್ಪ.
ಇಲ್ಲಿ ಹ್ಞೂ ಹೇಳಿ ಬಿಡು, ಮುನ್ನಕೈತದೆ.
ನೋಡಂಗೆ ಎಷ್ಟು ಬೇಗ ಮಾಡಿದೆ.
ಬರಮ್ಮ.
ಅಲ್ಲೇ ಮಾಡ್ಕೊಂಡೆ, ಪಲ್ಯ ಮಾಡಿದೆ.
ಆದ್ರೂ ಪಲ್ಯನೇ ಬೇಗ ಮಾಡಿದೆ.
ತಿಂಡಿ ತಿನ್ಕೊಂಡು ನಾನು ಮತ್ತು ನನ್ನ ಮಗ ಬ್ಯಾಂಕು ಹತ್ರ ಹೋಗ್ತಾಯಿದ್ದೀವಿ. ನನ್ನ ಮಗನ ಜೊತೆಲಿ ಹೋಗ್ತಾಯಿದ್ದೀನಿ. ನನಗೂ ಗಾಡಿ ಓಡ್ಸೋಕ್ಕೆ ಬರುತ್ತೆ. ಇಲ್ಲೇ 1 ಕಿಲೋಮೀಟ್ರ್ ಅಷ್ಟೇ ಹೋಗಿದ್ದು ಬರ್ಬೋದಿತ್ತು. ಆದರೆ ನಾನು ಒಳ್ಳೆ ನಾಯಿಗೆ ಬಾಲ ಇರೋ ಥರ ಯಾವಾಗ್ಲೂ ನನ್ನ ಮಗ ಇರಬೇಕು, ಇಲ್ಲಾಂದರೆ ನಮ್ಮ ಮನೆಯವ್ರು ಇರಬೇಕು. ಒಂದು ಅರ್ಧ ಕಿಲೋಮೀಟ್ರಿಗೆ ಎಲ್ಲಾದರೂ ಅಂಗಡಿಗೆ ಹೋಗಿದ್ದು ಬರಬೇಕು ಅಂದ್ರೂ ಇಬ್ಬರಲ್ಲಿ ಯಾರನ್ನಾದರೂ ಒಬ್ರನ್ನ ಕರ್ಕೊಂಡು ಹೋಗ್ತೀನಿ.
ಅದೇನೋ ಒಬ್ಳು ಹೋಗ್ಬೇಕು ಅಂದ್ರೇ ಬೇಜಾರು. ಇಲ್ಲೇ 1 ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು ಬ್ಯಾಂಕು. ಒಬ್ಬಳೇ ಹೋಗು ಅಂತ ನಮ್ಮ ಮನೆಯವರು, ಅದೇ ಅವನು ಬರಲಿ ಅಂತ ಅಂದ್ಬಿಟ್ಟು ಅವ್ನು ಬಂದಮೇಲೆ ಕಾಲೇಜಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಂದು ಸ್ವಲ್ಪ ಬ್ಯಾಂಕಲ್ಲಿ ಒಡವೆದೇನೋ ವಿಚಾರ.
ನಾವ್ ಹೇಳ್ದಂಗೆ ಕೇಳುತ್ತಾ ಮಳೆ?
ನಾವು ಹೇಳ್ದಂಗೆ ಕೇಳಂಗಿತ್ತವ್ರ ಯಾಕಾಯ್ತಮ್ಮ? ಮನುಷ್ಯರ ಮಾತ ಮನುಷ್ಯರು ಕೇಳೋದು.
ಅದು ಯಾವಾಗ ಬರುತ್ತೋ ಅವಾಗೇನೆ.
ಹಾಂ.
ಮನುಷ್ಯರ ಮಾತೇ ಕೇಳಲ್ಲ ಮನುಷ್ಯರು.
ಹಾಂ, ಮನುಷ್ಯರು ಮನುಷ್ಯರೇ ಕೇಳಲ್ಲ.
ಮಳೆ ಕೇಳುತ್ತಾ
ಮಳೆ ಹೆಂಗೆ ಕೇಳ್ತದ? ಮಳೆ ಕೇಳತ್ತಲ್ಲ.
ನೋಡಿ.
ಯಾಕೆ ಕೇಳುತ್ತೆ ಮಳೆ?
ಬರ್ಲಿ ಬನ್ನಿ, ಮಳೆ ಮಳೆ ಬೀಳ್ಬೇಕಲ್ಲ.
40.
40 ಬ್ಯಾಂಕ್ ಹತ್ರ ಹೋಗಿದೆ. ಮಾಡ್ಬೇಕಂತೆ ಅಂತ ಗೊತ್ತಾ? ಫುಲ್ಲು ಕ್ಲೋಸ್ ಮಾಡ್ಬೇಕಂತೆ.
ಮತ್ತೆ
ಫುಲ್ ಅಕೌಂಟ್ ಕ್ಲೋಸ್ ಮಾಡಿಬಿಟ್ಟು ನಮ್ಮದು ಎಷ್ಟು ಒಡವೆ ಇದೆ, ಎಷ್ಟು ಯಾವ್ದು ಬೇಕೋ ಅದನ್ನ ತಗೊಂಡು
ಮತ್ತೆ ಕಡಬೇಕು
ಪುನಃ ಬೇಕಂದ್ರೆ ಇಡ್ಬೇಕಂತೆ. ಅಕೌಂಟ್ ಕ್ಲೋಸ್ ಮಾಡೋದನ್ನೇ ಕೊಡಲ್ವಂತೆ.
ಅಂದ್ರೆ ಇದನ್ನ
ನಾನು ಎಂಥ ದಡ್ಡಿ ನೋಡಿ, ಯಾವತ್ತೂ ಚೈನ್ ಇಡಬೇಕಾದ್ರೆ ತಾಳಿನ ಬಿಚ್ಚಿಸ್ಕೊಂಡಿಲ್ಲ. ಅದು ಯಾವ ಅಂದಲ್ಲಿ ಹೆಂಗಿದ್ನ ನೆನ್ಕಂಡೆ ಇದ್ದೆ ಅದನ್ನ ಬಿಚ್ಚಿಸ್ಬೇಕು ಅಂತ. ಆಯ್ತು, ಅವರು ಕೇಳಲಿಲ್ಲ ಇದನ್ನ ತಗೋತೀರಾ ಬಿಡ್ತೀರಾ ಅಂತ ಅಂದ್ಬಿಟ್ಟು.
ಅವ್ರು ಇಡ್ಬೇಕಾದ್ರೆ ಅವರು ಕೇಳಿಲ್ವಾ?
ಅದನ್ನು ಸೇರಿಸಿ ಇಟ್ಬಿಟ್ಟಿದ್ದೀನಿ. ಇವಾಗ ಬರೀ ತಾಳಿ ಮಾತ್ರ ಇಸ್ಕೊಳಕ್ಕೆ ಹೋಗಿದ್ರೆ ಅವರು ಫುಲ್ಲು ಅಕೌಂಟ್ ಕ್ಲೋಸ್ ಮಾಡಿಬಿಟ್ಟು ಅದನ್ನು ತಗೊಂಡು ಪುನಃ ಬೇಕಾದ್ರೆ ಅಲ್ಲೇ ಇಡಬೇಕಂತೆ, ಇಲ್ಲಾಂದರೆ ಕೊಡಲ್ವಂತೆ.
ಏ ಏಳ ಏ ಫುಲ್ಲ ಕೆಚ್ಚ ಖುಷಾಕೆ
ಏನು ಮಾಡೋದ?
ಎಲ್ಲ ಬಿಡು, ಆಮೇಲೆ ನೋಡ್ತಾರೆ.
ಅಷ್ಟೆ, ನೀನೇ ಇದೆಯಲ್ಲ ನಾನು.
ಅದು ತಗೊಂಡು ಏನು ಮಾಡ್ತೀಯ?
ಅದು ತಗೊಂಡು ಏನು ಮಾಡ, ನೀನೇ ಇರ್ಬೇಕಾದ್ರೆ
ಕಾಟಿ ಜನ ಮಾಡ್ತಾರೆ.
ಒಪ್ಕೊಳ್ಳೋ ಗಂಟ ಚೆನ್ನಾಗೇ ಒಪ್ಕೊಬಿಡ್ತಾರೆ.
ನೋಡಿ, ಯಾವಾಗಲೂ ಹಂಗೆ ಜವಾಬ್ದಾರ ಮಾಡ್ತಾನೆ.
ಓ ಸರ್ ಮಾಡ್ಕೊಟ್ಬಿಡ್ತೀನಿ ಸರ್, ಹಂಗೆ ಸರ್ ಹಿಂಗೆ ಸರ್ ಅಂತಾರೆ ಎಲ್ಲ.
ಈಗಾಗಲೇ ಏನಪ್ಪ ಅಂತಿಲ್ಲ ಎಲ್ಲ.
ಎಲ್ಲ ಅಷ್ಟೇ, ಆರ್ಡ್ರ್ ತಗೊಂಡು ಒಪ್ಕೊಂಡು
ಎಲ್ಲ ಒಬ್ಬ ಅವನೇ ಸುಮ್ಮನೆ ಆಗ ಈಗ ಎಲ್ಲ
ಎಲ್ಲ ಒಂದೇ. ಯಾರು
ದುಡ್ಡು ದುಡ್ಡು ದುಡ್ಡು.
ದುಡ್ಡು ಮೇಲೆ ನಿಂತಿರೋದು ಇವಾಗ ಜೀವನ. ದುಡ್ಡು ಇಲ್ದೇನೆ ಏನೂ ನಡೆಯಲ್ಲ. ದುಡ್ಡಿದ್ರೆ ದುನಿಯಾ. ಅದಕ್ಕೆ ಹೇಳೋದು ದುಡ್ಡು ಸಂಪಾದನೆ.
ಆ ಟೈಲ್ಸ್ ಜಗಳ ಮಾಡ್ಕೊಂಡು ಅವ್ರು ಓಡೋದಂತೆ. ಈಗ ಬೇರೆ ಕೊಡ್ತೀನಿ ಅಂತ ಫೋನ್ ಮಾಡೋದು.
ಯಾರು?
ಟೈಲ್ಸ್ ಹಾಕೋರು.
ಯಾಕೆ?
ಯಾರೋ ಜಗಳ ಮಾಡ್ಕೊಂಡು, ಜಗಳ ಮಾಡ್ಕೊಂಡು
ಹಾಂ,
ಹೊಂಟೋಗರೆ ಇಬ್ಬರು, ಒಬ್ಬನೇ ಅವನೇ.
ಇವತ್ತು ಇಲ್ಲ.
ಇವತ್ತು ಯಾರು ಬರ್ತಾರೆ ಬರ್ತಾರೆ ಅಂತ ನಾವು ನೋಡ್ಬೇಕು ಅದೇನು ಕತೆ ಅಂತ.
ಅದು ಈ ಮೇಸ್ತ್ರಿನೇ ಆರ್ಡರ್ ತಗೊಂಡಿರೋದು.
ಹಾಂ, ಮಾಡ್ತಾರೆ.
ಬೇರೆಯವರು ಸಿಗೋದು ನಮಗೆ ಸಿಗ್ಲಿ ಅಂತ ಅವರು.
ಅವನು ಅದೇ ಮಾಮೂಲಿ 1 ರೂಪಾಯಿ ಮಾಡ್ತಾನೆ, 1 ರೂಪಾಯಿ 2 ರೂಪಾಯಿ ಇಟ್ಕೊತಾನೆ.
ಅದೇ ಹೇಳೋದು, ಇವಾಗ 1,000ಕ್ಕೆ 100 ರೂಪಾಯಿ ಸಿಗ್ಲಿ ಬಿಡು ಅವ್ರಿಗೆ.
ಈಗ 25 ಸಾಕೋದಕ್ಕೆ 25 ರೂಪಾಯಿ, 23 ಕೊಟ್ಟಿರ್ತಾನೆ, ಅವನು 22 ರೂಪಾಯಿ ಇಟ್ಕೊತಾನೆ.
ಹಾಂ, ಅದೇ 1,000ಕ್ಕೆ 100 ರೂಪಾಯಿ ಅಂದ್ರೆ ಲಕ್ಷಕ್ಕೆ ಹಂಗೆ.
ಅಡಿಗೆ 25 ರೂಪಾಯಿ ಆದರೆ ಅದು ಎಷ್ಟು ಅಡಿ ಬರುತ್ತೆ ಲೆಕ್ಕ ಹಾಕ್ಬೇಕಾದ್ರೆ. ಪೇಂಟು ಅನ್ನು 2700 10,000 3.5 ಕೊಟ್ಟಿರ್ತಾನೆ.
ನೋಡು ತಿಳ್ಕೊ ದುಡ್ಡು ಮಾಡೋದು ಹೆಂಗೆ ಅಂತ. ಅಬ್ಬಾ ನೋಡಿ, ನಮ್ಮ ಮನೆಯವರು ಕೆಲಸ ಮುಗಿಸ್ಕೊಂಡು ಹೊರಟ್ರು ಇವಾಗ. ಏನದು?
ನಾಯಿಗೆ ಬನ್ನು ಬ್ರೆಡ್ಡು ಎಲ್ಲ ತಗೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಮನೆ ಕಟ್ಟ ಹತ್ರ ಎಲ್ಲ ಇದಾವೆ, ಅಲ್ಲಿ ಸಿಕ್ಕಾಪಟ್ಟೆ ಒಂದು 10 ನಾಯಿ ಇದಾವೆ, ಅದಕ್ಕೆ ಬ್ರೆಡ್ಡು ಬಂದು ತಗೋಗ್ತಾ ಇದ್ದೀನಿ.
ಒಳ್ಳೇದಾಗಲಿ. ನಾಯಿಗೆ ಊಟ ಹಾಕಿ ಬರೋದು
ಅದು ಮಾಮೂಲಿ ಮಾಮೂಲಿ ಟೈಮು.
ಮಾಮೂಲಿ ಟೈಮು. ಓ ಫೋನ ಇದ್ರೊಳಗೆ ಮಳೆ ಬಂದರೆ ನೆನೆಲ್ವಾ?
ಒಳಗೆ ಹಾಕ್ಬಿಡ್ತೀನಿ, ಒಳಗೆ
ಸ್ಟ್ಯಾಂಡ್ ತೆಗಿ, ಸ್ಟ್ಯಾಂಡು.
ಕೈಯ ಬತ್ತಿ ಹಾಕಿಲ್ಲ.
ಇವಾಗ ನಮ್ಮ ಮನೆಯವರೆಲ್ಲ ಮಾಡಿಬಿಟ್ಟು ಹೋದ್ರಾ? ಹೋದ್ಮೇಲೆ ನನಗೆ ಕೆಲಸ ನೋಡಿ, ಇವೆಲ್ಲ ಜೋಡಿಸ್ಕೋಬೇಕು, ಫ್ರಿಜ್ಜಿಗೆ ಜೋಡಿಸ್ಕೋಬೇಕು. ಇನ್ನು ಏನೇನು ಜೋಡಿಸ್ಕೋಬೇಕು ನೋಡಿ, ಬನ್ನು ಬ್ರೆಡ್ಡು ಅವಕ್ಕೆಲ್ಲ ಕವರ್ ಹಾಕಿ ಎತ್ತಿಡಬೇಕು. ಮತ್ತು ಚಿಪ್ಸು ಜೋಡಿಸಿರ್ಬೇಕು. ಇನ್ನೂ ಏನೇನೋ ಕೆಲಸಗಳಿದೆ. ಅವ್ರು ಬರೋ ತನಕ ಎಲ್ಲನೂ ಮಾಡ್ಕೊಂಡು ಇವಾಗ ನಾನು ಕಸ್ಟಮರು ಕೊಟ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು 6 ಗಂಟೆ ತನಕ ಇರಬೇಕು. ಅವ್ರು 6 ಗಂಟೆಗೆ ಬರ್ತಾರೋ 7 ಗಂಟೆಗೆ ಬರ್ತಾರೋ ಗೊತ್ತಿಲ್ಲ. ಅವ್ರು ಬಂದಮೇಲೆ ವಾಪಸ್ ಮನೆ, ಮನೆ ಟು ಅಂಗಡಿ, ಅಂಗಡಿ ಟು ಮನೆ. ಫ್ರೆಂಡ್ಸ್, ಇವಾಗ ನಂದು ಫ್ರಿಜ್ ಕ್ಲೀನಿಂಗ್ ಕೆಲಸ ನಡೀತಾ ಇದೆ ನೋಡಿ. ಎಲ್ಲ ತೆಗೆದ್ಬಿಟ್ಟು ಕೆಳಗಡೆ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ಪು ಒರೆಸ್ತಾ ಇದ್ದೀನಿ. ಸ್ವಲ್ಪ ಕೂಲ್ ಡ್ರಿಂಕ್ಸ್ ಕಡಿಮೆ ಇದ್ದಾಗಲೇ ಒರೆಸ್ಕೋಬೇಕು, ಇಲ್ಲಾಂದರೆ ಆಗಲ್ಲ. ಅದಕ್ಕೆ ಇವಾಗ ಒರೆಸ್ತಾ ಇದ್ದೀನಿ. ನನಗೆ ಯಾರು ಹೆಲ್ಪ್ ಮಾಡಿಕೊಡ್ತಾರೆ ಗೊತ್ತಾ? ತೋರಿಸ್ತೀನಿ. ಇಲ್ಲಿ ನೋಡಿ, ಇವರು ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ಇವೆಲ್ಲನೂ ತೆಗೆದು ಒಳಗಿಡೋದಕ್ಕೆ ಇವರು ಹೆಲ್ಪ್ ಮಾಡ್ತಾಯಿದ್ದಾರೆ. ಹೊರಗಡೆ ಮೋಡ ಮುಚ್ಚಿದ ವಾತಾವರಣ, ಮಳೆ ಬರುವ ಹಾಗಿದೆ. ಮಳೆ ಬಂದರೆ ಅವೆಲ್ಲ ಎಳಿಬೇಕು. ಇವಾಗ ಜಾಗ ಬೇರೆ ಇಲ್ಲ, ಬೇಗ ಬೇಗ ಜೋಡಿಸ್ಕೊಳ್ಳೋಣ ಬನ್ನಿ.
ನೋಡಿ, ಕೂಲ್ ಡ್ರಿಂಕ್ಸ್ ಹಿಂಗೆ ಜೋಡಿಸಿದ್ದೀನಿ ಇವಾಗ. ಫುಲ್ಲು ಎಲ್ಲ ಫುಲ್ಲಾಗಿ ಜೋಡಿಸಿದ್ದೀನಿ. ಇನ್ನಿಷ್ಟು ಮಿಕ್ತು, ಇದನ್ನು ತೊಗೊಂಡೋಗಿ ಮೇಲಕ್ಕೆ ಜೋಡಿಸ್ಬೇಕು ಹಿಂಗೆ. ಇದು ಇವಾಗ ನನಗೆ ಎಟ್ಕ್ಸಲ್ಲ, ನನ್ನ ಮಗನೋ ಅಥವಾ ನಮ್ಮ ಮನೆಯವರೋ ಬರಬೇಕು.
ನೋಡಿ, ನನ್ನ ಗಂಡ 6 ಗಂಟೆಲಿ ಕಳಿಸ್ಕೊಡ್ಬೇಕಾಗಿತ್ತು. ಎಲ್ಲ ಹೋಗಿ ಬಂದೇ ಇಲ್ಲ, ಫೋನು ತೆಗಿತಾ ಇಲ್ಲ, ಇಲ್ಲ ಫೋನು ಆ ಕಡೆಯಿಂದ ಮಾಡ್ತಾಯಿಲ್ಲ. ಈಗ 9 ಗಂಟೆ ಬೆಳಗ್ಗೆ ಹೋಗಿ ಇವಾಗ ಬರ್ತಾಯಿದ್ದೀನಿ 9 ಗಂಟೇಲಿ. ಒಂದು ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಜಗಳ ಮಾಡಿದ್ರೆ ಜಗಳ ಮಾಡ್ತಾಳೆ ಅಂತಾರೆ. ಹಿಂಗೆ ಮಾಡಿದ್ರೆ ಜಗಳ ಮಾಡ್ದೇ ಇನ್ನೇನು ಮಾಡ್ತಾರೆ ಮತ್ತೆ? ನಾಯಿ ಬಾಲ ಯಾವತ್ತಿದ್ರು ಡೊಂಕಿ ಹಿಂಗೆ ಅಂದ್ಬಿಟ್ಟು ನಾವೇ ಸುಮ್ಮನಾಗಬೇಕಷ್ಟೆ. ಇವಾಗ ದೀಪನೂ ಹಚ್ಚಿಲ್ಲ ಇವತ್ತು, ಶುಕ್ರವಾರ. ದೇವ್ರ ಮನೇಲಿ ಲೈಟು ಹಾಕಿಲ್ಲ ಇವತ್ತು, ದೀಪನೂ ಹಚ್ಚಲಿಲ್ಲ. ಈಗ ಬಂದು ಏನು ಹಚ್ಚಲಿ?
ಅಮ್ಮ ಅಮ್ಮ, ಬೆಳಗ್ಗೆಯಿಂದ ಎಲ್ಲಿ ಹೋಗಿದಮ್ಮ? ಬೇಗ ಬರಲಿಲ್ಲ ಇವತ್ತು ಯಾಕೆ? ಹೊಟ್ಟೆ ಹಸುವಾಗ್ತದೆ, ಬೇಗ ಊಟ ಹಾಕಮ್ಮ, ಬೇಗ ಹಾಕು, ಬೇಗ ಹೊಟ್ಟೆ ಹಸುವಾಗ್ತಿದೆ, ಬೇಗ ಹಾಕಮ್ಮ. ಅಣ್ಣನೂ ಹಾಕಿಲ್ಲ, ಅಪ್ಪನೂ ಹಾಕಿಲ್ಲ, ಯಾರೂ ಹಾಕಿಲ್ಲ. ಬೇಗ ಊಟ ಹಾಕಮ್ಮ, ಬೇಗ ಹಾಕು, ಹೊಟ್ಟೆ ಹಸಿ ತಾಯಿಗೆ ಬೇಗ ಹಾಕು.
ಇವತ್ತೇನು ಅಡುಗೆ ಮನೆ ಗಲೀಜು ಮಾಡಿಲ್ಲ ನನ್ನ ಮಗ, ಏನು ಮಾಡ್ಕೊಂಡಿಲ್ಲ ಅನಿಸುತ್ತೆ. ಬರಲ್ಲ, ಬನ್ನಿ ಬನ್ನಿ ಬನ್ನಿ. ತಂತೀನಿ. ಬಂದ ತಕ್ಷಣ ಊಟ ಆಗ್ತಿದೆ 6 ಗಂಟೆಗೆ. ಇವತ್ತು ಬಂದಿರೋದೇ ಲೇಟಲ್ಲ, ಏನು ಬಾಯಿ ಬಡ್ಕತ್ತವ್ರೆ ಎಲ್ಲ. ನನ್ನ ಮಗನಿಗೆ ಆ ಬ್ಯಾಗ್ ಎತ್ತಿಟ್ಬಿಟ್ಟು ಆ ವಾಚ್ ಎತ್ತಿಡೋಕ್ಕೆ ಟೈಮಿಲ್ಲ. ಆ ಬ್ಯಾಗ್ ಅಲ್ಲೇ ಬಿಸಾಕ್ಬಿಟ್ಟು ಬ್ಯಾಗ್ ಮೇಲೇ ವಾಚ್ ಇಟ್ಬಿಟ್ಟು ಹೊರ್ಟೋಗವನೆ. ಅಯ್ಯೋ ರಾಮ.